ನಾಳೆ ದೇಶದ ಪ್ರಧಾನಿಯಾಗಿ narendra modi ಮೂರನೇ ಬಾರಿಗೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಾಗಿದೆ. ಈ ನಡುವೆ ಖಾತೆ ಹಂಚಿಕೆ ಕುರಿತಂತೆ ಕೂಡ ಒಂದಷ್ಟು ಕುತೂಹಲ ಇದ್ದೇ ಇದೆ. ಈ ನಡುವೆ ಸರಣಿ ಸಭೆಗಳನ್ನು ಕೂಡ ನಡೆಸಲಾಗಿದೆ, ಸಂಸದೀಯ ಮಂಡಳಿ ಸಭೆ ಕೂಡ ನಡೆದಿದೆ. ಈ ನಡುವೆ ಬಹಳ ಮುಖ್ಯವಾಗಿ ಅನೇಕ ನಾಯಕರು ತಮಗೆ ಈ ಖಾತೆಯೇ ಬೇಕು ಅನ್ನುವಂತಹ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಇದೆಲ್ಲದರ ನಡುವೆ ಹೈಕಮಾಂಡ್ ಯಾರಿಗೆ ಯಾವ ಸ್ಥಾನವನ್ನು ನೀಡಬಹುದು ಅನ್ನುವಂತಹ ಕುತೂಹಲವಂತೂ ಹೆಚ್ಚಾಗಿದೆ. NDA ಕೂಟದಲ್ಲಿ ಮಂತ್ರಿಗಿರಿ ಹಂಚಿಕೆ ಬಗ್ಗೆ ಸಾಕಷ್ಟು ಕುತೂಹಲವಂತೂ ಇದ್ದೇ ಇದೆ. ನಾಯಕರು ನಮಗಿದೇ ಖಾತೆ ಬೇಕು ಅನ್ನುವಂತಹ ಬೇಡಿಕೆಯನ್ನಿಟ್ಟಿದ್ದಾರೆ. ಈ ನಡುವೆ ಹೈಕಮಾಂಡ್ ಯಾರಿಗೆ ಯಾವ ಸ್ಥಾನವನ್ನು ನೀಡಬಹುದು ಅನ್ನುವಂಥ ಸಂಭಾವ್ಯ ಪಟ್ಟಿ ಇಲ್ಲಿದೆ. ಮಹಾರಾಷ್ಟ್ರ ಬಿಜೆಪಿ ಅಂದ ಸಂದರ್ಭದಲ್ಲಿ ನಿತಿನ್ ಗಡ್ಕರಿ, ಪಿಯೂಷ್ ಗೋಯಲ್, ನಾರಾಯಣ ರಾಣೆ ಇವರು ಮಂತ್ರಿ ಸ್ಥಾನವನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಶಿವಸೇನೆ ಶಿಂಧೆ ಬಣ ಅಂದಾಗ ಸಂದೀಪನ್ ಭೂಮ್ರೆ, ಪ್ರತಾಪ್ ರಾವ್ ಜಾಧವ್ ಸ್ಥಾನವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಈಗಾಗಲೇ ನಮಗೆ ಈ ಖಾತೆಯೇ ಬೇಕು ಅನ್ನುವಂತಹ ಬೇಡಿಕೆಗಳ ನಡುವೆ 240 ಸ್ಥಾನಗಳನ್ನು ಪಡೆದುಕೊಂಡಿರುವ ಬಿಜೆಪಿ ಯಾರ್ಯಾರಿಗೆ ಯಾವ ಸ್ಥಾನ ನೀಡಬಹುದು ಕುತೂಹಲ ಇದೆ. NCP Ajit Pawar ಬಣ ಅಂದಾಗ ಪ್ರಫುಲ್ ಪಟೇಲ್ ಅಥವಾ ಸುನಿಲ್ ತಟ್ಕರೆಗೆ ಸ್ಥಾನ ಕೊಡುವಂತಹ ಸಾಧ್ಯತೆ ಇದೆ. ಇನ್ನು ಆಂಧ್ರ ಬಿಜೆಪಿ ಅಂದಾಗ ಕಿಶನ್ ರೆಡ್ಡಿ, ಬಂಡಿ ಸಂಜಯ್, ಈಟಾಳ್ ರಾಜೇಂದ್ರ ಈ ಬಾರಿ ಮಂತ್ರಿ ಸ್ಥಾನವನ್ನು ಪಡೆದುಕೊಳ್ತಾರ? ಕುತೂಹಲ ಇದೆ, ಕಾದು ನೋಡಬೇಕು. ಆಂಧ್ರ ಬಿಜೆಪಿ ಅಂದಾಗ ಡಾಕ್ಟರ್ ಕೆ ಲಕ್ಷ್ಮಣ್, DK Aruna ಸ್ಥಾನವನ್ನು ಪಡೆದುಕೊಳ್ಳಬಹುದು ಅನ್ನುವಂತಹ ಸಂಭಾವ್ಯತೆ ಇದೆ, ಬಟ್ ಕಾದು ನೋಡಬೇಕು. TDP ಅಂದಾಗ ರಾಮ್ ಮೋಹನ್ ನಾಯ್ಡು, ಹರೀಶ್, ಚಂದ್ರಶೇಖರ್, ಪುರಂದೇಶ್ವರಿ ಹಾಗೆಯೇ ರಮೇಶ್ ಅವರು ಸ್ಥಾನವನ್ನು ಪಡೆದುಕೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ಅಂತಿಮವಾಗಿ ಖಾತೆ ಹಂಚಿಕೆಯಾದಾಗ ಈ ಕ್ಲಾರಿಟಿ ಅನ್ನೋದು ಸಿಗಲಿದೆ. ಜನಸೇನಾ ಪಕ್ಷ ಅಂದಾಗ ಬಾಲಶೌರಿ, ಇನ್ನು ಕೇರಳದ ಬಿಜೆಪಿಯ ಸುರೇಶ್ ಗೋಪಿ, ವಿ ಮುರಳೀಧರನ್ ಮಂತ್ರಿಗಿರಿಯನ್ನ ಅಲಂಕರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ನೋಡಬೇಕು ಯಾರು ಸ್ಥಾನವನ್ನು ಪಡೆದುಕೊಳ್ತಾರೆ ಅಂತ. Tamil Nadu BJP L Murugan, K Annamalai ಸ್ಥಾನವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ.
ಇನ್ನು ಕರ್ನಾಟಕದಿಂದ ಸಂಸದರಾಗಿ ಆಯ್ಕೆಯಾಗಿರುವಂತಹ HD Kumaraswamy ಸ್ಥಾನವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಕೇಂದ್ರದ ಮಂತ್ರಿ ಸ್ಥಾನವನ್ನು ಅಲಂಕರಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ 17 ಸಂಸದರನ್ನು ಕೊಟ್ಟಿರುವಂತಹ ಕರ್ನಾಟಕ ಬಿಜೆಪಿಯಿಂದ ಪ್ರಹ್ಲಾದ್ ಜೋಶಿ, ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್ ಕೂಡ ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನು ಅಲಂಕರಿಸಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಕರ್ನಾಟಕದ ಇನ್ನಷ್ಟು ನಿರೀಕ್ಷೆ ಇದ್ದೇ ಇದೆ, ಅಂದರೆ ಅತಿ ಹೆಚ್ಚು ಮಂತ್ರಿ ಸ್ಥಾನ ಕೇಂದ್ರದಲ್ಲಿ ಸಿಗಬಹುದು ಅಂತ. ಆ ಲಿಸ್ಟ್ನಲ್ಲಿ ಶೋಭಾ ಕರಂದ್ಲಾಜೆ ಹೆಸರು ಇದೆ. ಮೊದಲ ಬಾರಿಗೆ ರಾಜಕೀಯಕ್ಕೆ ಪ್ರವೇಶ ಮಾಡಿ ಸಂಸದರಾಗಿ ಆಯ್ಕೆಯಾಗಿರುವಂತಹ ಡಾಕ್ಟರ್ CN Manjunath ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಬಿಹಾರ JDU ಅಂದಾಗ ಲಲನ್ ಸಿಂಗ್ ಹಾಗೆಯೇ ರಾಜ್ಯಸಭಾ ಸಂಸದರಾಗಿರುವಂತಹ ರಾಮನಾಥ್ ಠಾಕೂರ್ ಕೂಡ ಸ್ಥಾನ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.